ಏನು ಹೇಳಿದ್ರ ವ್ಯಾಪಾರ?
1.25.
1.25. ಏನು ಒಂದು ವರ್ಷದವಲ್ವಾ?
ಒಂದು ವರ್ಷದವು.
ಒಂದು ವರ್ಷದವು. ಹಾಂ ಹಾಂ. ಇವಕ್ಕೇನು ಹೇಳಿದ್ರ?
1.10.
1.10. ಆ ಕಡೆವ?
1.75.
1.75. ಆ ಕಡೆ ನಿಮ್ಮವ?
1.75.
1.75. ನೋಡಿ, 1.75 ಅಂತೆ. ಇವು 1.75. ಆ ಕಡೆ ಕೊನೆವು? 1.60 ಕೊನೆವು. ಯಾವೂರು?
ಪಾಂಡವಪುರ.
ಪಾಂಡವಪುರದ ಹತ್ರ?
ಎರೇಗೌಡನಹಳ್ಳಿ.
ಎರೇಗೌಡನಹಳ್ಳಿ. ನಿಮ್ಮ ಹೆಸರು?
ಸುರೇಶ.
ಸುರೇಶ್. ಮೊನ್ನೆ ಬಂದ್ರಾ?
ಮೊನ್ನೆ ಬಂದ.
ಹಾಂ ಹಾಂ. ಇನ್ನು ನಾಳೆ ಒಂದು ದಿವಸ ಇರುತ್ತಲ್ವಾ?
ನಾಳೆ ಇರ್ತೀವಿ.
ಹಾಂ ಹಾಂ.
ಇವತ್ತು ನಾಳೆ.
ಫೋನ್ ನಂಬರ್ ಹೇಳಿ.
99.
99.
45.
45.
51.
51.
25.
25.
64.
64. Sir, ನಿಮ್ಮವ ಅಲ್ವಾ? ಯಾಕಡೆವು ಇವ? ಯಾಕೇನು ಹೇಳಿದ್ರ ಇವ? ಇವಕ್ಕೇನು ಹೇಳಿದ್ರ? 1,40,000. ಕಟ್ಸೋ ಹೋರಿಗಳು?
ಹೋರಿಗಳು.
ಹೋರಿಗಳು 1,40,000. ಏನು ಒಂದು ವರ್ಷದ ಕರುಗಳ?
ಒಂದು ವರ್ಷ, ಒಂದು ವರ್ಷ ಆಗಿಲ್ಲ.
ಒಂದು ವರ್ಷ ಆಗಿಲ್ವಾ?
ತಿಂಗಳು.
ಹಾಂ ಹಾಂ. ಇದು ಬೇರೆರ್ದಾ?
ಹ್ಞೂ, ಬೇರೆ.
ನಿಮ್ದು ಯಾವೂರು?
ಒಂಟಿ ಒಂಟಿ ಇಲ್ಲೇ ತ್ಯಾಮುಳ್ಳು.
ತ್ಯಾಮಗೊಂಡ್ಲು. ಹಾಂ ಹಾಂ. ಆ ಕಡೆ ನಿಮ್ಮವ?
ಹ್ಞೂ, ಎಲ್ಲ ನಮ್ಮವೇ. ಏಕ ಒಂದು ಒಂಟಿ.
ಇದು ಒಂಟಿನ ಇದು? ಇದಕ್ಕೇನು ಹೇಳಿದ್ರ? ಹಸುನಾ?
40 ಹೇಳಿದೀವಿ ಅದಕ್ಕೆ.
40,000 ಹಸು. ಇದಕ್ಕೆ ವರಿನಾ? ಇದಕ್ಕೇನು ಹೇಳಿದ್ರ?
50.
50,000. ತಮ್ಗೊಂಡ್ಲ ಹತ್ರ?
ಕರೇಳಿ.
ಕರಳ್ಳಿ. ನಿಮ್ಮವಣ್ಣ ಅಲ್ವಾ?
72,000.
ಹ್ಞೂ, ಇವಕ್ಕೇನು ಹೇಳಿದ್ರ?
ಇವು 76,000 ಕೊಟ್ರೆ.
76,000. ಏನು ಒಂದು ವರ್ಷದ ಕರುಗಳ?
ಹಾಂ, ಒಂದು ವರ್ಷದ ಕರುಗಳು.
ಹಾಂ ಹಾಂ. ಈ ಕಡೆ ನಿಮ್ಮವು?
ಇವು ಕೊಟ್ಟಿದ್ದೀವಿ.
ಎಷ್ಟಕ್ಕೆ?
1,05,000 ಕೊಟ್ಟಿದ್ದೀವಿ.
1,05,000ಕ್ಕೆ ಆಗೋಗ್ಯವೆ.
ಆದ್ರೆ ಐ
ಹಾಂ ಹಾಂ. ಹೋರಿಗಳು
ಅವರಿಗಳು.
ಇವು?
ಇವು ಒಂದು ಹಸಿಂಕರಗಳು 120 ಕಟ್ಟಿದ್ದೀವಿ ಅಷ್ಟೇ ಸುಮ್ಮನೆ ಜೊತೆ.
ಕಸ್ 120. ಹಾಂ ಹಾಂ. ಈ ಕಡೆ ನಿಮ್ಮವ?
ಹಾಂ, ಅವು 88,000.
ಇವು 88,000 ಹೋರಿಗಳು. ಈ ಕಡೆ?
ಅವು 98,000 ಹೇಳ್ತಾ ಇದ್ದೀವಿ.
98,000. ಯಾವ ಊರು?
ನಾವು ಜೋಡಗಟ್ಟೆ ಹತ್ರ, ಅಲ್ಲೇ ಪಕ್ಕ ಊರುಗಳು.
ಹಾಂ ಹಾಂ.
ಹಾಂ, ಗಾಡಿ ಬೀಗ ಹಾಕಿದ್ರು. ನಾನು ಮೊಬೈಲ್ ಲಾಕ್ ಮಾಡ್ಕೊಂಡು ಇವು 88,000 ಹೇಳ್ತಾ ಇದ್ದೀವಿ.
ಇವು 88,000. ಹಾಂ ಹಾಂ, ಚೆನ್ನಾಗವೆ.
ಇವು 1.35.
1.35. ಇವು?
ಇವು 86,000.
86,000. ಇವು?
ಇವು 1.25.
1.25. ಈ ಕಡೆ
ಐ
ಇವು?
ಇವು ಹಸಿನ ಕರುಗಳು.
ಕಟ್ಸು.
82,000 ಹೇಳ್ತಾ ಇದ್ದೀವಿ.
70?
82.
82,000. ಹಾಂ ಹಾಂ. ಎಲ್ಲ ಸಾಕಿರೋ ವ್ಯಾಪಾರನ?
ವ್ಯಾಪಾರ.
ಹಾಂ ಹಾಂ. ಇದು ಸುಮ್ಮನೆ ಶೋಕ್ ತಂದಿದ್ರಾ?
ಈ ಶೋಕ್ ತಂದಿದ್ದೀವಿ, ಮೊನ್ನೆ ತಗೊಂಡಿದ್ದೀವಿ.
ಹಾಂ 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 ಹಾಂ.
9,000.
9.
I ಸರ್, ನಾಷ್ಟ ಆಯ್ತಾ?
ಹ್ಞೂ, ಆಯಿತು.
ಹಳ್ಳಿ ಕಡೆ ಕ್ರಿಸ್ತಾನೆ.
ಹಾಂ.
ಹಾಂ.
ಏನು ಹೇಳಿದ್ರ ಅಪ್ಪಾರ?
85 ಹೇಳ್ತವೆ ನೋಡಿ.
85,000. ಅಲ್ಲೋ?
ಅಲ್ಲಿ ಇನ್ನೂ ಆಗಿಲ್ಲ.
ವರಿಗುಳ?
ಹೆಣ್ಗಡ್ಸು.
ಕಟ್ಸು. ಹಾಂ ಹಾಂ.
ನಾವು ಮೂಡ್ಲಕಪ್ಪಲು ಪಾಂಡವಪುರ.
ಪಾಂಡವಪುರ ಮೂಡ್ಲು ಕೊಪ್ಪಲು.
ಸ್ವಾಮಿ, ನಿಮ್ದು ಊರು ಎಲ್ಲ ಮೊಬೈಲ್ ವಾಟ್ಸಪ್ಪಿಗೆ ಬಿಟ್ಬಿಡಿ.
ಹಾಂ.
ರಾಮಗನಹಳ್ಳಿ.
ಇವು ನಿಮ್ಮವ?
ಹಾಂ, ಇವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
1.20.
1.20.
ಹಾಂ.
ಅಲ್ಲೋ?
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಾಗಿಲ್ಲ.
ಆರಂಭ ಮಾಡವೆ?
ಆರಂಭ ಮಾಡವೆ.
ಆ ಕಡೆ ನಿಮ್ಮವ?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
1.65.
1.65. ಅಲ್ಲೋ?
ಅಲ್ಲಿ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲು.
ಹಾಂ.
ಆ ಕಡೆವು?
ನಮ್ಮವೇ.
ಓಕೆ.
ಅಲ್ಲಾಗಿಲ್ಲ. 60 75 ಹೇಳ್ತಿದೀವಿ. ಓಕೆ.
75,000.
ಕೇಳ್ರಿ ಅವ್ರು ಮತ್ತೆ.
ಯಾವ ಊರು ರೀ?
ನಾವು ಮೂಡ್ಲಕಪ್ಪಲು, ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ, ಮಂಡ್ಯ ಜಿಲ್ಲೆ.
ಹಾಂ. ಹಾಂ. ನಿಮ್ಮ ಹೆಸರು?
ಅಶ್ವಥ್ ಕುಮಾರ್ MK.
Ashwath Kumar. ಯಾವ ಜಾತ್ರೆ ಮಾಡಿದಿರಾ?
ನಾವು ಈಗ ಬಸವನಗುಡಿಗೆ ಹೋಗಿದ್ದೋ, ಕೋಟೆ ಬೆಟ್ಟಕ್ಕೆ ಹೋಗಿದ್ದೋ, ಮತ್ತು ಬೂಕ ಹೋಗಿದ್ದೋ, ಹೇಮಗಿರಿ ಹೋಗಿದ್ದೋ, ಚುಂಚನಕಟ್ಟೆ ಹೋಗಿದ್ದೋ, ಈ ಗುಡ್ಡೆ ಪರ್ಸೆಗೆ ಹೋಗಿದ್ದೋ, ಈಗ ಸಿದ್ಧಗಂಗೆಗೆ ಬಂದೀವಿ.
ಹಾಂ. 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 ಹಾಂ ಹಾಂ.
ನೆಕ್ಸ್ಟ್ ಸುಗ್ನಳ್ಳಿ ಹೋಗ್ತೀವಿ.
ಹಾಂ ಹಾಂ.
ಸುಗ್ನಳ್ಳಿ ಮುಗಿಸ್ಕೊಂಡು ಬೇಬಿಗೆ ಹೋಗ್ತೀವಿ.
ಹಾಂ.
ಹಾಂ.
ನಿಮ್ಮ ಫೋನ್ ನಂಬರು?
7026826336.
ಏನು ಹೇಳಿದ್ರ?
3.20.
3,20,000ನಾ? ಅಲ್ಲೋ?
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ನಾಗಮಂಗಲ.
ನಾಗಮಂಗ್ಲ. ಇವು ನಿಮ್ಮವ? ಏನು ಹೇಳಿದ್ರ?
5,20,000.
ಇದು?
ಅಲ್ಲಾಗಿಲ್ಲ.
ಇದಕ್ಕೆ ವ್ಯಾಪಾರ?
5,20,000.
ಇವಕ್ಕೆ?
1.30.
1.30. ಇವು?
5.20.
5,20,000.
5,20,000.
ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಇನ್ನು.
ಈ ಕಡೆವು?
ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು. ವ್ಯಾಪಾರ?
3.80.
3.80. ಅವು ಹಿಂದ್ಗಡೆ ನಿಮ್ಮವ?
ಅಲ್ಲಣ್ಣ. ಅಲ್ಕಾರು.
ಇದು ಹಳ್ಳಿ ಕಾರು.
2,75,000.
ಇದು ಒಂಟಿಗೆ 2,75,000. ಹಾಂ ಹಾಂ.
ನಿಮ್ದಾ?
ನಮ್ಮದೇ.
ನಮ್ಮವೇ ಎಲ್ಲ.
ಹಾಂ, ಏನು ಹೇಳಿದ್ರ ಇದಕ್ಕೆ?
ಈಗ
ಅದಕ್ಕೆ ನಮ್ಗೆ 2.5 ಲಕ್ಷ ಆಗೈತೆ, ನಾವು ಕೊಡೋಲ್ಲ ಅದು.
2.5 ಲಕ್ಷಕ್ಕೆ ತಗೊಂಡಿದ್ರ ನೀವು?
ಹಾಂ, 2.5 ಲಕ್ಷ ತೊಗೊಂಡಿದ್ವಿ.
ಹಾಂ ಹಾಂ, ಕೂಟ ಹಾಕಕ್ಕ?
ಹಾಂ, ಕೂಟ ಹಾಕ್ಬೇಕು.
ಇವು ನಿಮ್ಮವ?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅದಕ್ಕೆ 1.30 ಹೇಳಿದೀವಿ.
1.30. ಕೊನೆವು?
ಕೊನೆವು 3.5 ಹೇಳಿದೀವಿ.
3.5 ಲಕ್ಷ.
ಅದು ಏಳ್ಸಿ ಏಳ್ಸಿ ಎಲ್ಲ.
ಇವು 3.5 ಲಕ್ಷ.
ಹಾಂ, 3.5 ಲಕ್ಷ.
ಇನ್ನೂ ಅಲ್ಲಿ ಮಾಡಿಲ್ಲ ಅಲ್ವಾ?
ಎರಡಲ್ಲ ಇವಾಗ.
ಎರಡೆಲ್ಲ ಐತೆ. ಕೆಲಸ ಮಾಡವಲ್ವಾ?
ಹಾಂ, ಎರಡು. ಆ ಕೆಲಸ ಎಲ್ಲ ಮಾಡೈತೆ.
ಇವು?
ಇವು ಒಂಟಂಟಿ, ಕೂಟ ಇಲ್ಲ ಇವು.
ಕೂಟ ಇಲ್ಲ, ಒಂಟಿನಾ? ಇದಕ್ಕೇನು ಹೇಳಿದ್ರ?
ಅದಕ್ಕೆ 1.30.
1.30 ಒಂಟಿ.
ಆ ಒಂಟಿ.
ಇವಕ್ಕೆ?
ಅವು ಒಂಟಿನೇ.
120ನಾ?
ಹಾಂ, 120.
ಇದಕ್ಕೇನು ಹೇಳಿದ್ರ?
ಇದಕ್ಕೆ 1.25 ಹೇಳಿದೀವಿ.
1.25.
ಹಾಂ, 2.5 ಲಕ್ಷ ಹೇಳ್ತೀವಿ.
ಇದಕ್ಕೆ? 2.5. ಇದೇ ಇಷ್ಟೊಂದು ದುಬಾರಿ ಹೇಳ್ತಿರಲ್ಲ.
ಅದು ಬೋರಿ, ಅದು ಕೂಟ ಹಾಕ್ಬೇಕದು. ಎಲ್ಲ ಪ್ಯೂರ್ ಹಳ್ಳಿ ಕಾರ್ ಇವೆಲ್ಲ.
ಇವಕ್ಕೇನು ಹೇಳಿದ್ರ?
ಇವಕ್ಕೆ 2.80 ಹೇಳಿದೀವಿ.
2,80,000.
ಹಾಂ, 2,80,000.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ಶಶಾಂಕ್.
ಶಶಾಂಕ್. ಯಾವವರು?
ನಾಗಮಂಗಲ.
ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಹೇಳಿ.
80 73 93 8050.
ಹಾಂ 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 ಹಾಂ. ನಿಮ್ಮ ಅಣ್ಣ?
ಹಾ, ನಮ್ಮವಲ್ಲ.
ನಿಮ್ಮವ? ನಿಮ್ಮವಲ್ವಾ?
ಎಲ್ಲ ಇದಾವೆ, ನಾವು ಕೇಳಕ್ ಬಂದ್ವಿ.
ಹಾಂ ಹಾಂ. ಇವೆಲ್ಲ ನಿಮ್ಮವ? ಎಲ್ಲ ಎಷ್ಟು ಜೊತೆ ಹಾಕಿದ್ರ?
ಎಲ್ಲ ಒಂದು 12 ಜೊತೆವೆ.
12 ಜೊತೆ.
ಹಾ, ನಮ್ದು ಆಗುಕುಪ್ಪೆ.
ಯಾವೂರಿಂದ ಬಂದಿದ್ದೀರಾ? ಅಗಲಕುಪ್ಪೆ.
ಹಾ, ನೆಲಮಂಗಲ ತಾಲೂಕು.
ಯಾವ ತಾಲೂಕು? ನೆಲಮಂಗಲ ತಾಲೂಕು, ಅಗಲಕುಪ್ಪೆ.
ಹಾ,
ಹಾಂ ಹಾಂ. ಮೊನ್ನೆ ಬಂದ್ರಾ?
ಮೊನ್ನೆ ದಿವಸ ಬಂದು.
ಹಾಂ, ನಾಳೆ ಒಂದು ದಿವಸ ಇರುತ್ತಲ್ವಾ?
ಹಾ, ನಾಳೆ ಒಂದಿನ ಇರ್ತದೆ.
ಯಾವ ಜಾತ್ರೆ ಮಾಡಿದಿರಾ?
ಆಗಲೇ ಘಾಟಿ, ಕ್ಯಾಮನಹಳ್ಳಿ, ಗುಟ್ಟೆ, ಇಲ್ಲಿ ಸಿದ್ಧಗಂಗಿಗೆ ಬಂದಿದ್ದೀವಿ.
ಹಾಂ. ಹಾಂ. ಹಾಂ.
ತಿರ್ಗಾ ಸುಗ್ನಹಳ್ಳಿ ಹೋಗ್ಬೇಕು.
ಸುಗ್ನಳ್ಳಿ ನಾಳೆ ನಾಡ್ದಿಂದ ಅಲ್ವಾ?
ಹಾಂ, ನಾಡ್ದಿಂದ.
ಹಾಂ ಹಾಂ.
ಆಮ್ಯಾಗ ಮಧುಗಿರಿ, ಆಮ್ಯಾಗ ಮಾಗಡಿ, ವನದೇವಿ, ಬಡವನಹಳ್ಳಿ, ರತ್ನಗಿರಿ, ಗೊಂದಹಳ್ಳಿ, ಚೋಳೂರು.
ಹಾಂ. ಹಾಂ. ಹಾಂ ಹಾಂ.
ಹಾಂ.
ನಿಮ್ಮ ಫೋನ್ ನಂಬರ್ ಹೇಳಿ.
90 19 46 87 14.
ಹಾಂ. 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 ಹಾಂ, ಜಾತ್ರೆಗೆ ಬಂದಿದ್ದೀರಾ?
ಇವ್ರು ಕಲ್ಯಾಣಪುರದವರು.
ಹಾಂ.
ಇವ್ರನ್ನು ಒಂದು ವಿಡಿಯೋ ಕಳಿಸಿ. ಎರಡು ಜೊತೆ ಹಾಕೊಂಬಂದಿದ್ರು, ಕೊಟ್ಟವ್ರೆ.
ಹಾಂ. ಎಲ್ಲ ಮಾರೋರ್ರೆ.
ಹಾಂ.
ಹಾಂ ಹಾಂ.
ಇನ್ನೊಂದು ಜೊತೆ ಅವೇ.
ಹಾಂ.
ಹಾಂ.
ಸರಿ ಸರಿ.
1 90.
ಹ್ಞೂ. ಅಣ್ಣ, ವರಿ ಯಾರ್ದಣ್ಣ? ನಿಮ್ದಾ?
ಏನ್ ಮಾಡಲ್ಲ ನೋಡ್ರಿ, ಏನ್ ಮಾಡಲ್ಲ.
ಏನು ಹೇಳಿದ್ರ ವ್ಯಾಪಾರ?
ಅದಕ್ಕೆ 85 ಅಣ್ಣ, ಇನ್ನೂ ಇಲ್ಲ.
85,000.
ಹಾಂ ಅಣ್ಣ, 85.
ಅಲ್ಲೋ?
ಅಲ್ಲೂ ನಾಲ್ಕಲ್ಲು.
ನಾಲ್ಕಲ್ಲ ಐತೆ. ಎಷ್ಟು ವರ್ಷದ್ದು ಇದು?
ಹ್ಞೂ, ಇದು ಆಲೇ 3 ವರ್ಷದ್ದು.
3 ವರ್ಷದ್ದು.
ಹ್ಞೂ, ನಮ್ಮದು ಶಿವಗಂಗೆ ಪಕ್ಕ ಹೊಸಳ್ಳಿ.
ಯಾವೂರು? ಹೊಸಳ್ಳಿ ಶಿವಗಂಗೆ.
ಹಾಂ, ನಾಗರಾಜು.
ಹಾಂ, ನಿಮ್ಮ ಹೆಸರು? ನಾಗರಾಜು. ಇದೆಲ್ಲಿ ತಂದಿದ್ರಿ?
ಇದನ್ನ ಇದ್ರಾಗೆ ತಗೊಂಡ್ಬಂದಿದ್ದು ನಮ್ಮ ಪಕ್ಕದ ಹಳ್ಳಿ ಒಳಗೆ.
ಹಳ್ಳಿ ಮೇಲೆ ತಂದಿದ್ರಿ?
ಹಾಂ ಹಾಂ
ಹಳ್ಳಿ ಮೇಲೆ ತಂದು ಸಾಕಿದ್ರಿ?
ಹಾಂ, ಸಾಕಿದ್ದೀವಿ.
ಹಸ್ಗಳಿಗೆ ಬಿಟ್ಟಿದ್ದೀರಾ?
ಹಾಂ, ಬಿಡ್ತಾ ಇದ್ದೀವಿ.
ಎಷ್ಟು ಹಸುಗೆ ಬಿಟ್ಟಿದ್ದೀರಾ?
ಹಸುಗೆ ಸುಮಾರು ಹಸುಗೆ ಬಿಟ್ಟಿದ್ದೀವಿ.
ಹಾಂ.
ಸುಮಾರು ಒಂದು 400-500 ಹಸುಗೆ ಬಿಟ್ಟಿದ್ದೀವಿ.
ಹಾಂ ಹಾಂ.
ಹಾಂ,
ದಸಗೆ ಏನು ಚಾರ್ಜ್ ಮಾಡ್ತೀರಾ?
500 ರೂಪಾಯಿ.
500 ರೂಪಾಯಿ.
ಹ್ಞೂ
ಹಾಂ ಹಾಂ, ಚೆನ್ನಾಗೈತೆ.
ಹ್ಞೂ,
ಫೋನ್ ನಂಬರ್ ಐತಾ?
ಐತೆ ಐತೆ.
ಹೇಳಿ.
ನಮ್ಮದು 9663013422.
ಹಾಂ. ಹಾಂ. ಹಾಂ.
ಹ್ಞೂ,
ನಂಬರ್ ಹಾಕಿರ್ತೀನಿ, ಯಾರು ಬೇಕು ಅಂದರೆ ಫೋನ್ ಮಾಡ್ತಾರೆ.
ಹಾಂ ಆಯ್ತು.
ಮಾರಾಟಕ್ಕೆ ತಂದಿದ್ದೀರಾ, ಸುಮ್ಮನೆ ತಂದಿದ್ದೀರಾ?
ಮಾರಾಟಕ್ಕೆ ತಂದಿದ್ದೀವಿ, ಮಾರಾಟಕ್ಕೆ ತಂದಿದ್ದೀವಿ.
ಮಾರಾಟಕ್ಕೆ. ಹಾಂ ಹಾಂ.